ಮೂರು ದಿನಗಳ ಹಿಂದೆ ಕುಂದಾಪುರ ತಾಲೂಕಿನ ಬೀಜಾಡಿ ಬಳಿ ಸಮುದ್ರದಲೆಯ ಅಬ್ಬರಕ್ಕೆ ಕೊಚ್ಚಿ ಹೋಗಿ ನಾಪತ್ತೆಯಾದ ಯುವಕನಿಗಾಗಿ ಶೋಧ ಕಾರ್ಯ ಮುಂದುವರೆದಿದ್ದು, ಈವರೆಗೆ ಯಾವುದೇ ರೀತಿಯ ಸುಳಿವು ಮಾತ್ರ ಪತ್ತೆಯಾಗಿಲ್ಲ. ಸ್ನೇಹಿತನ ಮನೆಯ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಇಪ್ಪತ್ತೆರಡು ವರ್ಷದ ಯೋಗೀಶ್ ಸಮುದ್ರ ಪಾಲಾಗಿರುವಂತಹ ಯುವಕನಾಗಿದ್ದಾನೆ. ತುಮಕೂರು ಜಿಲ್ಲೆಯ ತಿಪಟೂರು ಮೂಲದ ಯೋಗೀಶ್ ಸಮುದ್ರದಲ್ಲಿ ಆಟವಾಡುತ್ತಿದ್ದಾಗ ನೀರು ಪಾಲಾಗಿದ್ದ. ಮಳೆಗಾಲದ ಸಮುದ್ರದ ಅಬ್ಬರದ ಕುರಿತು ಮಾಹಿತಿ ಇಲ್ಲದೆ ನೀರಿಗೆ ಇಳಿದಿದ್ದ ಆತ ಸಮುದ್ರದಲ್ಲಿ ಗಾಳಿಯ ಒತ್ತಡ ಮತ್ತು ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದ. ಗಂಗೊಳ್ಳಿಯ ಮುಳುಗು ತಜ್ಞ ದಿನೇಶ್ ಖಾರ್ವಿ ನೇತೃತ್ವದಲ್ಲಿ ಸ್ಥಳೀಯರ ತಂಡ ಹುಡುಕಾಟವನ್ನು ನಡೆಸ್ತಾ ಇದೆ. ಸಮುದ್ರದ ಒತ್ತಡಕ್ಕೆ ದೇಹವು ಬೈಂದೂರು ಅಥವಾ ಭಟ್ಕಳದತ್ತ ತೇಲಿ ಹೋಗಿರುವ ಸಾಧ್ಯತೆ ಎನ್ನಲಾಗಿದೆ. ಈ ನಿಟ್ಟಿನಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಕುಂದಾಪುರ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ಕೂಡ ದಾಖಲಾಗಿದೆ.
ಗೋಪಾಡಿಯಲ್ಲಿ ಇಬ್ರು ಹುಡುಗರು ಮೀಸಾಡ್ಕೊಂಡು ಹೋಗ್ತಾ ಇದ್ದಿದ್ರಂತೆ. ಒಬ್ಬ ಅದರಲ್ಲಿ ಬದುಕೊಂಡ, ಒಬ್ಬ ಡೆತ್ ಆದ. ಅಲ್ಲಿ ಮೂರು ದಿವಸ ಆಯ್ತು.
ಇವತ್ತಿಗೆ ಮಂಜುಗೋಡು
ಈಗ ಗಂಗೊಳ್ಳಿ ಸರ್ತ ನಮ್ಗೆ ನಲ್ವತ್ತೊಂದು ಪೊಸಿಷನ್ ಅಲ್ಲಿ ಯಾರೋ ನೋಡಿದ್ರಂತ ಹೇಳಿದ್ರು.
ಹೇಳಿದ್ರಾ?
ಇಲ್ಲೆಲ್ಲ ಮಾಹಿತಿ ಬಂತು, ನನಗೆ ಕಾಲ್ ಬಂತು ಸ್ಟೇಷನ್ ಇಂದ, ಎಲ್ಲ ಸ್ಟೇಷನ್ ಇಂದ ಎಲ್ಲ ಕಾಲ್ ಬಂದ ಕೂಡಲೇ ಹರೀಶ್ ಕೊಡಪಾಡಿ ಅವರೆಲ್ಲ ಹೇಳಿದ್ರು. ನಾವು ಅವ್ರು ನಲ್ವತ್ತೊಂದು ಪೊಸಿಷನ್ ಎಲ್ಲ ನೋಡಿದ ಕೂಡಲೇ ಅಲ್ಲಿ ಬಾಡಿ ಇಲ್ಲ. ಕಡೆಗೆ ನಾವು ಅದೇ ನೋಡಿ ನಲ್ವತ್ತೇಳು ಪೊಸಿಷನ್ ತನಕ ಹೋದ್ರು. ನಲ್ವತ್ತೇಳು ಪೊಸಿಷನ್ ಕಡೆಗೆ ಮೂವತ್ನಾಲ್ಕು ಲಾಂಗ್ ಅಲ್ಲೆಲ್ಲ ಹೋಗಿ ಬಂದ್ರು.
ಮೂವತ್ತ ನಾಲ್ಕು ಲಾಂಗ್, ಮೂವತ್ನಾಲ್ಕು.
ಎಲ್ಲೂ ನೋಡಿದ್ರು ಬಾಡಿ ಸಿಗ್ಲಿಲ್ಲ. ಆದ್ರೆ ಒಂದೇ ಕ ಇದು ಒಂದೇ ಬೋಟ್ ಆದ್ರಿಂದ ನಾವು ವಾಪಸ್ ಬಂದ್ರಿ. ಯಾಕಂದ್ರೆ ತುಂಬಾ ಕಡ್ಲು ಗಿಡ್ಲೆಲ್ಲ ಇದೆ. ನಾವು ಬಂದದ್ದು ಬದುಕದೆ ದೊಡ್ಡ ಪುಣ್ಯ ಅಂತ ಹೇಳ್ಬೋದು.
ತುಂಬ ರಫ್ ಇದೆ.
ಆ ಪೊಸಿಷನ್ ಇಲ್ಲಿ ಆನ್ ಮೇಲೆಲ್ಲ ತುಂಬಾ ಲಾಂಬಾರ್ ಕಡ್ಲೆಲ್ಲ ಸಿಕ್ಕಾಪಟ್ಟೆ ಇದೆ.
ಹ್ಮ್.
ಆದ್ರೂ ನಾವು ವಾಪಸ್ ಬಂದ್ರಿ. ಯಾಕಂದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ, ಬರ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಕಡ್ಲಲ್ಲಿ ತುಂಬಾ ಲಾಂಬಾರ್ ಇದೆ, ಗಾಳಿ ಮಳೆ ಎಲ್ಲ ಸಿಕ್ಕಾಪಟ್ಟೆ ಇದೆ.
ಗಾಳಿ ಮಳೆ.
ಬೇಕಾದ್ರೆ ಕರಾವಳಿ ಪೊಲೀಸ್ನವರು ಒಬ್ರು ಬಂದಿದ್ರು ನಮ್ಮ ಜೊತೆಯಲ್ಲಿ, ಅವ್ರ ಹತ್ರನೇ ಕೇಳಿ ಸರ್.
ಹ್ಮ್.
ದಯವಿಟ್ಟು ಯಾರೇ ಹುಡುಗರಾಗ್ಲಿ ಯಾರೇ ಆಗ್ಲಿ ಈ ಟೈಮಲ್ಲಿ ಸಮುದ್ರದಲ್ಲೇ ಆಗ್ಲಿ ಹೊಳೆಯಲ್ಲೇ ಆಗ್ಲಿ ಯಾರು ಮೀಸಾಡ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
ಹಾಗಾಗಿ ಅದೇ ಹೋಗಬೇಡಿ ದಯವಿಟ್ಟು.
ತುಂಬಾ ಕಷ್ಟ ಆಗ್ತದೆ.
ಹಾಂ,
ಯಾಕಂತಂದ್ರೆ ಒಬ್ಬೊಬ್ರು ಸಾಯುವಾಗ ನಮ್ಗೆ ಅದ್ರಲ್ಲಿ ಸಿಕ್ಲಿಲ್ಲ ಆದ್ರೂ ತುಂಬಾ ನೋವು ಆಗ್ತದೆ. ಮತ್ತೆ ಎಷ್ಟು ಹೇಳಿದ್ರು ನೀವು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ಜೀವ ಹೋದ ಜೀವ ಮತ್ತೆ ಬರುದಿಲ್ಲ.
ಬರುವುದಿಲ್ಲ.
ದಯವಿಟ್ಟು ಸ್ವಲ್ಪ ಸಹಕಾರ ಮಾಡಿ. ಯಾರು ಸಮುದ್ರದಲ್ಲಾಗ್ಲಿ ಹೊಳೆಲಾಗ್ಲಿ ಯಾರು ಹೋಗ್ಬೇಡಿ ಅಣ್ಣ. ದಯವಿಟ್ಟು ಒಂದ್ ಸ್ವಲ್ಪ ಆಲೋಚನೆ ಮಾಡಿ. ನಿಮ್ಮ ತಂದೆ ತಾಯಿ ಎಲ್ಲ ನಿಮ್ ಕಾಯ್ತಾ ಇರ್ತಾರೆ, ಅವ್ರಿಗೋಸ್ಕರ ನೀವು ಸ್ವಲ್ಪ ಸುಧಾರಿಸ್ಕೊಳ್ಳಿ. ನೀರಲ್ಲಿ ಮಾತ್ರ ಈಜಾಡ್ಲಿಕ್ಕೆ ಹೋಗ್ಬೇಡಿ, ಭಯಂಕರ ಡೇಂಜರ್ ಇದೆ. ಯಾಕಂದ್ರೆ ಈಗ ಸಮುದ್ರ ರಪ್ಪು ಜಾಸ್ತಿ ಆಗೋ ಟೈಮ್, ಈಗ ಯಾರು ಅಲ್ಲಿ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ.
ರಫ್. ಹ್ಮ್.
ಈಗ ಬೋಟು ದೋಣಿ ಎಲ್ಲ ಬಂದಿರೋ ಟೈಮ್ದಲ್ಲಿ ಯಾರು ಹೋಗುದಿಲ್ಲ.
ನಮ್ಮ ಡ್ರೈವರ್.